ಬೈಕ್ಗಳಿಗೆ ಹಾಕಿದ್ದ ನಂಬರ್ ಪ್ಲೇಟ್ ನಕಲಿ ನಕಲಿ ಇದ್ದ ನಂಬರ್ ಬೇರೆ, ಅವರು ಹಾಕಿದ್ದ ನಂಬರ್ ಬೇರೆ. ನಕಲಿ ನಂಬರ್ ಪ್ಲೇಟ್ ಹಾಕಿ ಬೈಕ್ ಅನ್ನ ಓಡಿಸ್ತಾ ಇದ್ದಂತಹ ಸವಾರರು. ಬೆಂಗಳೂರಲ್ಲಿ ಒಂದೇ ವಾರದಲ್ಲಿ ಒಂದು ಸಾವಿರದ ಇನ್ನೂರು ಬೈಕ್ಗಳನ್ನ ಸೀಸ್ ಮಾಡಲಾಗಿದೆ. ಬೈಕ್ಗಳಿಗೆ ಹಾಕಿದಂತಹ ನಂಬರ್ ಪ್ಲೇಟ್ ನಕಲಿ ನಕಲಿ ಇದ್ದ ನಂಬರ್ ಬೇರೆ, ಅವರು ಹಾಕಿದಂತಹ ನಂಬರೇ ಬೇರೆ. ನಕಲಿ ನಂಬರ್ ಪ್ಲೇಟ್ ಅನ್ನ ಹಾಕಿ ಬೈಕ್ ಅನ್ನ ಓಡಿಸ್ತಾ ಇದ್ದಂತಹ ಸವಾರರು. ಬೆಂಗಳೂರಲ್ಲಿ ಒಂದೇ ವಾರದಲ್ಲಿ ಒಂದು ಸಾವಿರದ ಇನ್ನೂರು ಬೈಕ್ಗಳನ್ನ ಸೀಸ್ ಮಾಡಲಾಗಿದೆ. ಕಮಿಷನರ್ ಸೀಮಂತ್ ಕುಮಾರ್ ನಿರ್ದೇಶನದಂತೆ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ನಂಬರ್ ಪ್ಲೇಟ್ ಮಡಚ್ಕೊಂಡಿದ್ದಂತಹ ಪ್ರಕರಣಗಳು ಕೂಡ ಬಯಲಿಗೆ ಬರ್ತಾ ಇದೆ. ಇದರಿಂದ ಸಂಚಾರ ನಿಯಮ ಉಲ್ಲಂಘನೆ ಕೂಡ ಆಗಿದೆ. ಈ ಸಂಚಾರ ನಿಯಮ ಉಲ್ಲಂಘಿಸಿದ್ರೂ ಕೂಡ ರೆಕಾರ್ಡ್ ಆಗ್ತಾ ಇಲ್ಲ. ಬೈಕ್ ತಡೆದು ದಾಖಲೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ನಕಲಿ ವಾಹನ ಸವಾರರು ಸಿಕ್ಕಿ ಬೀಳ್ತಾ ಇದ್ದಾರೆ. ಫೈನ್ಗೆ ಹೆದರಿ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ರು ಸವಾರರು ಅನ್ನೋದು ಗೊತ್ತಾಗ್ತಾ ಇದೆ. ನಕಲಿ ನಂಬರ್ ಪ್ಲೇಟ್ ಹಾಕಿದ್ದವರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗ್ತಾ ಇದೆ. ಸರ್ಕಾರಿ ಬೊಕ್ಕಸಕ್ಕೆ ನಷ್ಟ ಅಂತ ಹೇಳಿ ಕೇಸನ್ನ ಹಾಕ್ತಾ ಇದ್ದಾರೆ ಪೊಲೀಸ್ನವರು. ಇಲ್ಲಿಯವರೆಗೂ ನಲವತ್ಮೂರು ವಾಹನ ಸವಾರರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.